ರಾಷ್ಟ್ರೀಯ ಹೆದ್ದಾರಿಗಾಗಿ ಭೂಸ್ವಾಧೀನ, ಬೆಂಡೆಕೆರೆ ಭೂಮಿ ಕಳೆದುಕೊಂಡ ರೈತರಿಂದ ಧರಣಿ. ಅರಸಿಕೆರೆ ತಾಲ್ಲೂಕಿನ ಬೆಂಡೆಕೆರೆಯಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರರ ಭೂ ಸ್ವಾಧೀನದ ಪರಿಹಾರ ದರ ನಿಗದಿಯಲ್ಲಿ ಅನ್ಯಾಯವಾಗಿದೆ ಎಂದು ಆರೋಪಿಸಿದ ರೈತರು ಪ್ರತಿಭಟನೆ ನಡೆಸಿದರು. ಮನೆ ಮತ್ತು ಜಮೀನು ವಶಕ್ಕೆ ಪಡೆಯುವ ಮೊದಲು ಯಾವುದೇ ಮುನ್ಸೂಚನೆ ನೀಡದ ರಾಷ್ಟ್ರೀಯ ಹೆದ್ದಾರಿ ಅವರು ಜೆಸಿಬಿ ಸಹಾಯದಿಂದ ಕಾಮಗಾರಿ ಪ್ರಾರಂಭಿಸಲು ಯತ್ನಿಸಿದ್ದು, ಅದಕ್ಕೆ ಗ್ರಾಮದ ರೈತರು ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಸ್ಥಳದಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಪೊಲೀಸರನ್ನು ನಿಯೋಜನೆ ಮಾಡಲಾಗಿತ್ತು. ಉದ್ವಿಗ್ನತೆ ಹೆಚ್ಚಾಗಿದ್ದರಿಂದ ಸ್ಥಳಕ್ಕೆ ಬಂದ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ರೈತರ ಜೊತೆಗೆ ಮಾತುಕತೆ ನಡೆಸಿದರು. ಹೆದ್ದಾರಿ ಅಧಿಕಾರಿಗಳು ಮತ್ತು ತಹಶೀಲ್ದಾರ್ ಸಂತೋಷ್ ಕುಮಾರ್ ಅವರಿಂದ ಮಾಹಿತಿ ಸಂಗ್ರಹಿಸಿದ ಜಿಲ್ಲಾಧಿಕಾರಿ ಲತಾಕುಮಾರಿ, ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ದೂರವಾಣಿ ಮೂಲಕ ಮಾತನಾಡಿ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು. ಮಂಗಳವಾರ ಜಿಲ್ಲಾಧಿಕಾರಿ ಕಚೇರಿಗೆ ಬರುವಂತೆ ಪ್ರತಿಭಟನಾ ನಿರತ ರೈತರಿಗೆ ಸೂಚನೆ ನೀಡಿ ಸಂಬಂಧಪಟ್ಟ ದಾಖಲೆ ತರಲು ತಿಳಿಸಿದರು. ಪಹಣಿಯಲ್ಲಿ ಆಗಿರುವ ದೋಷವನ್ನು ಎರಡು ವಾರಗಳಲ್ಲಿ ಸರಿಪಡಿಸಲು ತಹಶೀಲ್ದಾರ್ಗೆ ನಿರ್ದೇಶನ ನೀಡಿದರು. ಪ್ರತಿಭಟನೆ ಸ್ಥಳದಲ್ಲಿ ಹಾಜರಿದ್ದ ಯೋಜನಾ ಸಂತ್ರಸ್ತ ರೈತರ ಅಂಗವಿಕಲ ತಾಯಿಗೆ ಎರಡು ಸಾವಿರ ಅಂಗವಿಕಲರ ವೇತನ ನೀಡುವಂತೆ ತಕ್ಷಣ ಆದೇಶ ಹೊರಡಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ಎನ್ಆರ್ ಸಂತೋಷ್ ಕುಮಾರ್, ತಹಶೀಲ್ದಾರ್ ಸಂತೋಷ್ ಕುಮಾರ್, ಬಾಣಾವರ ಹೋಬಳಿ ರಾಜಸ್ವ ನಿರೀಕ್ಷಕ ಮಧು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು. ಪ್ರತಿಭಟನೆಯಿಂದಾಗಿ ಬೆಂಡೆಕೆರೆಯಲ್ಲಿ ಹಲವು ಗಂಟೆ ಕಾಲ ವಾಹನ ಸಂಚಾರ ಸ್ಥಗಿತಗೊಂಡಿತ್ತು.
ನ್ಯಾಯ ಅನ್ಯಾಯ ಗೊತ್ತಾಗಲ್ವಾ ಅಂತ.
ಸತ್ಯ ತೋರಿಸಿದ್ರು ಸತ್ಯ ಪರಿಹಾರ ಮಾಡೋದಿಲ್ಲ ಅಂದಾಗ ನಾವು ಯೋಚನೆ ಮಾಡ್ಬೇಕಿಲ್ಲಿ. ಸತ್ಯ ಏನೈತೆ, ಧರ್ಮ ಏನೈತೆ, ನ್ಯಾಯ ಏನೈತೆ ಅಂತ ನಾವು ತೋರಿಸಿದ್ರು ಸಹ ಅದನ್ನ ಪರಿಗಣಿಸಕ್ಕಾಗ್ತಾ ಇಲ್ಲ ಅಂದ್ರೆ ನಾವ್ ಏನ್ ಮಾಡೋದು?
ತಪ್ಪು ತಪ್ಪು ಮಾಡಿದ ತಪ್ಪು ಮಾಡಿರೋದು ಅವ್ರು ಒಪ್ಕೊಂಡಿದ್ದಾರೆ, ಅಧಿಕಾರಿಗಳು ಒಪ್ಕೊಂಡಿದ್ದಾರೆ, ಜಿಲ್ಲಾಧಿಕಾರಿಗಳು ಒಪ್ಕೊಂಡಿದ್ದಾರೆ.
ನಾವ್ ರೈತರು. ಹಾ ಅಲ್ಲ ಸ್ವಾಮಿಗಳೇ, ನಿಮಗಾರು ಅನ್ಕ ಇದಿಲ್ವಾ?
ಅಲ್ಲ, ಜಿಲ್ಲಾಧಿಕಾರಿಗಳು ಒಪ್ಕೊಂಡಿದ್ದಾರೆ, ತಪ್ಪಾಯ್ತೆ, ಎನ್ ಎಚ್ ಆರ್ ಮಾಡಿದ್ರೆ ತಪ್ಪಾಯ್ತೆ ಅಂತ ಒಪ್ಕೊಂಡಾರೆ, ಅವ್ರು ಸೈನ್ ಹಾಕಿದ್ದಾರೆ.
ಏನಾಗೈತಿ ಈಗ ನೋಡಿ ಕುಮಾರ, ಏನಾಗೈತಿ ಈಗ? ಬಿಟ್ಟು ಬಿಟ್ಟಿದೀವ ನಾವೇ.
ಮಕ್ಕಳಿಗೆ ಒಂದು ಭೂಮಿ ಇಲ್ದಾಗ ಹೋಗ್ತಾರಣ.
ಸುಮ್ಮನೆ ಮಾಡ್ಬೇಡ, ಸುಮ್ಮನೆ. ಏನಾಗಿಲ್ಲ, ಹಿಂಗ ಸುಮ್ಮನೆ ಇಲ್ವಾ ನಾವೆಲ್ಲ? ಯಾಕನ್ನೇ ಬಿಟ್ಬಿಡ್ತೀವಿ? ಏ ಪ್ರಾಣ ಹೋಗ್ಲಿ ತಗೋ, ಒಳ್ಳೆ ಕತೆವಲ್ಲ.
ಜೀವನ ಮಾಡೋದು ನಾನು.
ಏನಾಗಿಲ್ಲ, ಇನ್ನಂಗ ಅಳಬಾರ್ದಂಗೆ ಸುಮ್ಮನೆ.
ಇರಕ್ಕೊಂದ್ ಮನಿಲ್ವಾ ನನಗೆ? ಭೂಮಿ ಇಲ್ಲ, ಯಾತ್ರ ಜೀವನ ಮಾಡೋದು? ಯಾರು ಇರಕ್ಕೂ ಮನಿಲ್ವಾ ನನಗೆ? ಯಾರು ಭಿಕಾರಿ ಆಗೋಗ್ಬಿಟ್ಟಲ್ಲ ಈ ಊರಾಗೆ.
ಏನೂ ಆಗಿಲ್ಲ, ಏನೆಲ್ಲ ಎಲ್ಲ ನಿಂಗ್ ಪರವಾಗಿಲ್ಲ, ಊರವರೆಲ್ಲ ಸುಮ್ಮನೆ ಕುಮಾರ, ಎಲ್ಲ ಒಟ್ಟಾಗಿದೀವಲ್ಲ, ಸುಮ್ಮನೆ ಅಳಬಾರ್ದು, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಒಂಬತ್ತು ಸಾವಿರ ಕುಂಟೆ ಹಾಕಿದ್ದಾರೆ. ಒಂಬತ್ತು ಸಾವಿರ ರೂಪಾಯಿ ಒಂದ್ ಕುಂಟೆಗೆ, ಒಂಬತ್ತು ಸಾವಿರ ರೂಪಾಯಿ ಕುಂಟೆಗೆ ಯಾವ ಜಮೀನ್ ಕೊಡ್ತಾರೆ ಹೇಳಿ? ಇವತ್ತು ಒಂದು ರೈತ ಕೊಡ್ತಾರ? ಪೊಲೀಸ್ ಅಧಿಕಾರಿಗಳಿಗೂ ಸಹ ಇದು ಗೊತ್ತಿದೆ, ಇವ್ರು ಅನ್ಯಾಯ ಮಾಡಿರೋದು.
ಮೀಡಿಯಂ ಐತಾ?
ಒಂದು ನಿಮಿಷ ಇಟ್ಕೊಂಡ್
ಮೇಕ್ ಹೋಗ್ತಿಲ್ವ ಅಲ್ಲಿ?
ಸಾಕ್ ಬಿಡಿ.
ಸಾಕ. ಎಲ್ಲ ನೆಡ್ಮಡಿ ಮೇಲೆ ಅಂತ ಹೇಳ್ರಿ. ಏ, ಇದ್ ನೆಂದೋಗುತ್ತೆ ಕಣ ಅವ್ರು.
ನೋಡಿ, ಇವತ್ತೇ ಜೋರ ಆತಲ್ಲ ಮಳೆ. ದಿವಸ ಇರ್ತಾರಲ್ಲ.
ತಂದಿದ್ ಬೇಡ ಅಂದ್ರಲ್ಲ ಸ್ವಾಮಿ.
ಅಲ್ಲ ಸರ್, ನೀವೇ ಸೈನ್ ಹಾಕಿದಿರಿ. ಅಲ್ಲ, ತಪ್ಪಾಗಿದೆ ಅಂತ ನೀವೇ ಸೈನ್ ಹಾಕಿದಿರಿ.
ಮಂಜುನಾಥ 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 ಅಂತ ಹೇಳ್ತೀರಲ್ಲ, ಮಂಜುನಾಥ ನೆಳಗಿದ್ರೆ ಹೇಳ್ರಿ ಸತ್ಯ, ನಮ್ಗೆ ಮೋಸ ಆಯ್ತಾ ಇಲ್ವಾ?
ನೀವು ಸಭೆ ಮೀಟಿಂಗ್ ಅಲ್ಲಿ ಸತ್ಯ ಮಾಡಿತ್ತಲ್ಲ, ಸಭೆ ಮೀಟಿಂಗ್ ಅಲ್ಲಿ ತಪ್ಪಾಯ್ತು ನಮ್ದು ಒಪ್ಕೊಂಡಿಲ್ವ ಸರ್ ನೀವು? ನೀವು ಒಪ್ಕೊಂಡಿದ್ದೀರಿ. ನೀವೊಂದು ಕೆಲಸ ಮಾಡಿ, ನಿಮ್ಮ ಅದೇ ಮುಂದಿನ ಅಂತ ಪ್ರಮಾಣ ಮಾಡಿ, ಏನಿದೆ ಪ್ರಮಾಣ ಮಾಡಿ. ನೋಡ್ರಿ, ರೈತರು ಹೊಟ್ಟೆ ಮೇಲೆ ಹೊಡಿಬೇಡ್ರಿ. ರೈತರು ಭೂಮಿ ಬಿಟ್ಕೊಡಲ್ಲ ಅಂತ ನಾವು ಎಂದೂ ಹೇಳಲ್ಲ. ಸರ್ಕಾರ ತಿಳ್ಕೊಂಡು ನಾವಲ್ಲ, ನಮ್ಮ ಅನ್ಯಾಯನ ಪರಿಶೀಲನೆ ಮಾಡಿ ನಮಗೆ ಭೂಮಿ ಬಿಟ್ಕೊಡ್ತೀವಿ, ಭೂಮಿ ಬಿಟ್ಕೊಡ್ತೀವಿ,
ದೌರ್ಜನ್ಯ ಮಾಡೋದಲ್ಲ, ಇಂಥ ತೋಟಗಳೆಲ್ಲ ಕಡ್ದಾಕಿರಲ್ಲ, ಹೆಂಗ್ ಜೀವನ ಮಾಡ್ತಾರೆ ರೈತರುಗಳು?
ನಾವು ಭೂಮಿ ಬಿಟ್ಕೊಡ್ತೀವಿ. ಅವತ್ತು ಜಿಲ್ಲಾಧಿಕಾರಿಗಳು ಮನೆಗೆ ಮನವಿ ಮಾಡಿದೀವಿ, ಅವತ್ತು ನೀವು ಬಂದಿರಿ, ನಾವು ಭೂಮಿ ಬಿಟ್ಕೊಡಲ್ಲ ಅಂತ ಹೇಳಿಲ್ಲ. ನ್ಯಾಯಯುತವಾದ ಪರಿಹಾರ ಕಳಿಸ್ಕೊಡಿ.
ಅಲ್ಲ, ಇಂಥ ತೋಟ ಮೂವತ್ ಸಾವಿರದ ಯಾರು ಕೊಡ್ತಾರೆ?
ಹ್ಮ್ ಮಾಡ್ತೀವಿ ಅಣ್ಣ, ಬೆಂಡೆಕೆರೆಯಲ್ಲಿ ಫೋನ್ ಮಾಡ್ತೀವಿ ಅಣ್ಣ.
ಚೂರು ಜಾಗ ಬೇಡ ಬೇಗ. ಹಲೋ, ಆಂಟಿ ಬಿಸಿ ಇದೀನಿ, ಹತ್ತು ನಿಮಿಷ ಮಾಡ್ತೀನಿ. ಜಾಗ ಜಾಗ ಜಾಗ.
ಅನ್ಯಾಯ ರೈತರಿಗೆ ಇವತ್ತು ಅನ್ಯಾಯ ಇರೋದು. ನ್ಯಾಯ ಮಾತ್ರ ಮಾಡಂಗಿಲ್ಲ.
ನ್ಯಾಯ ಕೇಳಿ ಸರ್, ಹೋಗ್ಲಿ, ಒಳ್ಳೆ ಬೇಡ, ನ್ಯಾಯ ಕೇಳಿ ಸರ್. ನಿಮ್ಗೆ ಗೊತ್ತಿಲ್ಲ ಯಾವ್ದು ಇಲ್ಲ ಸರ್, ನಿಮ್ಗೆ ಗೊತ್ತಿಲ್ಲಲ್ಲ ನಮ್ಗೆ ನಾವು ನ್ಯಾಯ ಇದೆ, ಹೋಗ್ಲಿ, ನ್ಯಾಯ ಇದೆ, ಹೋಗ್ಲಿ, ಹೋಗ್ಲಿ, ನ್ಯಾಯ ಇದೆ, ಹೋಗ್ಲಿ, ನಿಮ್ಗೆ ಹೋಗ್ಲಿ, ನಾವು ನಿಮ್ಗೆ ಗೌರವ ಕೊಡ್ತೀವಿ ಬಿಡಿ ಸರ್, ಹೋಗ್ಲಿ. ಹೋಗಿ ನ್ಯಾಯ ಕೇಳಂಗಿಲ್ಲ ಒಂದುವೆ, ನ್ಯಾಯ ಕೇಳಂಗಿಲ್ಲ ಏನಾದ್ರು ಏನ್ ಮಾಹಿತಿ ಹೇಳಿದಿಲ್ಲ ಮೇಡಮ್ ಅವ್ರು, ಒಂದ್ ಮಾಹಿತಿ
ನೀವು ಸುಮ್ಮನೆ ನೀವ್ ಯಾಕೆ ಮಾಡ್ತೀರಾ ಸರ್?
ಬಿಡಿ ಸರ್, ನಿಮ್ಗೆ ಏನ್ ಮಾಡೋದು ನಾವು?
ಬಗೆಹರಿಸ್ತಾರೆ, ನೀವ್ ಯಾಕೆ ಮಾಡ್ತೀರಾ ನಮ್ಮನ್ನ? ನೀವ್ ಯಾಕೆ ಎಳ್ದಾಡ್ತೀರಾ ಸರ್ ನಮ್ಮನ್ನ?
ಜೆಸಿಬಿ ಅಲ್ಲಿ ಹೋಗ್ತಾ ಇತ್ತಲ್ಲ ಎಳೆಯಕ್ಕೆ, ಅಲ್ಲಿ ಹೋಗ್ತಾ ಇತ್ತಲ್ಲ ಎಳೆಯಕ್ಕೆ.
ನೀವು ರೋಡಿಗೆ ತರ್ಸಿದ್
ನೀವು ತರಿಸಿದ್ದು. ಬರ್ಲಿ ಈಗ ಡಿ ಸಿ ಮೇಡಮ್ ಅವ್ರು ಬರ್ಲಿ, ಈಗ ಪೊಲೀಸ್ ದೌರ್ಜನ್ಯ ತೋರಿಸ್ತಾ ಇದ್ದಾರೆ. ಈಗ ಬರ್ಲಿ ಡಿ ಸಿ ಮೇಡಮ್ ಅವರು, ದೌರ್ಜನ್ಯ ನೋಡಿಲಿ, ನಮ್ಮನ್ನೇ ಎಳೆದಾಡಿದ್ದಾರೆ. ಈಗ ಎಲ್ಲ ತೋರಿಸ್ತೀವಿ ಈಗ. ಜಮೀನ್ದಾರ ಅವರು, ಜಮೀನ್ದಾರೆ
ಸಾರ್, ಎಲ್ಲ ಜಮೀನಲ್ಲಿ ಯಾರು ಇಲ್ಲಿ, ಬೇರೆ ಯಾರು ಇಲ್ಲಿ ಎಲ್ಲ ಜಮೀನ್ ಬಂದಿರೋದು ಈಗ.
ಏನ್ ದೌರ್ಜನ್ಯ ಮಾಡಕ್ ಅಲ್ಲಿಂದ ಯಾಕೆ ತರ್ಸಿದೆ? ಅಲ್ಲಿಂದ ಯಾಕೆ ತರ್ಸಿದೆ? ಅಲ್ಲಿ ಕಳ್ತನದಾಗ ಕಳ್ತನದಾಗ ದಮ್ಮಂದು ಹೊಡೆಯಕ್ ಮಾಡಿದ್ರಿ.
ಯಾರು ಶಾಂತಿವಾಗಿರೋಣ. ನಾವ್ ಯಾವ ಕಾರಣಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಚೌಕಟ್ಟು ಮೀರಲ್ಲ, ಗಾಂಧೀಜಿ ಹಾಕೊಟ್ರೆ ಹಾದಿ ಬಿಟ್ಟು ಆಚೆ ಹೋಗಲ್ಲ. ಶಾಂತವಾಗಿರಿ, ಜಾಸ್ತಿ ಇದ್ ಮಾಡಿ ಇದ್ ಮಾಡ್ಕೊಳ್ಬೇಡಿ, ದಯಮಾಡಿ ಶಾಂತ.
ಅಲ್ಲಿಂದ ಕತ್ತು ತಪ್ಪಿದಾರ ಅಣ್ಣ.
ಬಿಡು ಸುಮ್ಕೂರು ಅಂತ ಹೇಳಿ.
ಹಿಂಗೆ ಎಳ್ಕೊಂಡ್ ಬಂದಿತ್ತು ನಮ್ಮನ್ನೆಲ್ಲವ.
ದೀಪಾವಳಿ ಕುಡಿದ್ರು.
ಯಾಕೆ ಕತ್ತರಿ ಇಟ್ಟ ಚಿತ್ತಂದ್ರಣ್ಣ ಅಲ್ಲಿ ಕೆಲಸ
ವಿಡಿಯೋ ಮಾಡ್ತಿದ್ಯಾ?
ಇವತ್ತು ಜಮೀನು ಕಳ್ಕೊಂಡ್ರೆ ಒಟ್ಟು
ಯಾರು ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡಿ ನಮ್ಮಿಂದ ತಪ್ಪಾಗೋದು ಬೇಡ. ಕೇಂದ್ರ ಮಾನವ ಹಕ್ಕು ಆಯೋಗ ಇದೆ, ಕೇಂದ್ರದಲ್ಲಿ ನಮ್ಮದೇ ಸರ್ಕಾರ ಇದೆ, ನಮ್ಗೆ ಏನ್ ಮಾಡೋದು ಗೊತ್ತಿದೆ. ಶಾಂತಿಯುತವಾಗಿರಿ, ಉಳಿದಿದ್ದು ನಾನು ನೋಡ್ಕೊಳ್ತೀನಿ.
ಅವ್ರು ಇಲ್ಲಿಗೆ
ಲೋಕನ್ ಕೊಡಿ.
ನೋಡೋಣ ಸುಮ್ಮನೆ ಅವರು ರೈತರು.
ಹ್ಮ್ ಹಾಂ ಅಣ್ಣ, ಬೆಂಡೆಕೆರೆ. ಹ್ಞೂ ಹೋಗ್ಲಿ ಬಿಟ್ಟು ಒಳ್ಳೆ. ಹ್ಞೂ ಹೋಗ್ಲಿ ಬಿಡು. ಇಲ್ಲ, ನಾವು ಬೆಂಡೆಕೆರೆ ಡಿ ಸಿ ಬಂದಿರ ಇಲ್ಲಿದೆ ರೋಡಿಂಗ್. ಹ್ಞೂ.
मैं तो ಅವ್ರಿಗೆ ಬಿಟ್ಟಿದ್ದು ರೈತರಿಗೆ ಅನ್ಯಾಯ ಮಾಡೋದು ಬಿಡೋದು ಎಲ್ಲ ನಾವು ಯಾಕೆ ತಲೆ ಕಡೆಗೆ ಎಲ್ಲ ನಾವೆಲ್ಲ ಮನವಿ ಮಾಡಿ ಅಂತೂ ಎಂಟು ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ.
ನೋಡಿದಿರಿ.
ರೈತರ ಹತ್ತು ನಿಮಿಷ ಅಲ್ಲಿ.
ಅದಕ್ಕೆ ಎಷ್ಟು ಸಮಯ ಬೇಕು ನಿಮಗೆ? ಎಷ್ಟು ದಿನದಲ್ಲಿ ಮಾಡ್ತೀವಿ? ಒಂದು ವೀಕಲ್ಲಿ ನೋಡಿ ಫಸ್ಟ್.
ಒಂದು ವಾರ.
ಇಲ್ಲ, ಆಯ್ತು. ಈಗ ಈಗ ನಾನು ಇದ್ದೀನಲ್ಲ ಇಲ್ಲಿ. ಈಗ ನಾನು ಈಗ ಇದುವರೆಗೂ ಯಾವ ಡಿ ಸಿ ಬಂದು ನಿಂತಿದ್ರು? ಈಗ ನಾನು ಬಂದಿದ್ದೇನೆ. ನಾನು ಹೇಳ್ತಾ ಇದ್ದೀನಿ, ನಮ್ಮ ತಹಸೀಲ್ದಾರು ಇಲ್ಲೇ ಇದ್ದಾರೆ. ನೋಡಿ, ನಾವು ಅಧಿಕಾರಿಗಳು ಇರ್ತಾರೆ. ಸುಮ್ಮನೆ ಏನೋ ಒಂದು ಹೇಳಿ ಹೋಗ್ಲಿಕ್ಕೆ ಬರುವುದಿಲ್ಲ. ಹ್ಮ್. ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದವರು ನೀವು ನಿಮ್ಮ ಆರ್ ಟಿ ಸಿ ಒಂದು ವಾರದಲ್ಲಿ ಬಂದ್ಬಿಡ್ತಾರೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಅವರು ಏನು ಹೇಳ್ತಿದ್ದಾರೆ ಅದೆಲ್ಲ ಪ್ರೋಸೆಸ್ ಆಗಿದೆ.
ವಿಷಯಾಂತರ ಮಾಡೋದ್ ಬೇಡ.
ಸತ್ಯಭಾಮರ ಇದ್ರು, ಸತ್ಯಭಾಮರ ಇದ್ರು. ಅಗ್ರಿಮೆಂಟ್ ಮಾಡ್ಕೊಡ್ಬೇಕಾರೆ ನಮಗೆ ಇನ್ನ ಎರಡು ತಿಂಗಳ ಬಗೆಹರಿಸ್ಕೊಡ್ತೀವಿ, ನಿಮ್ಗೆ ಏನು ಬರ್ಬೇಕದನ್ನ ಐವತ್ಮೂರು ಸಾವಿರ ರೂಪಾಯಿ ಪತ್ರ ಇದೆ, ಐದು ಕುಂಟೆ ಪತ್ರ ತಗೊಂಡು ಬಗೆಹರಿಸ್ಕೊಡ್ತೀವಿ ಅಂತೇಳಿ ಸಭೆ ಮಾಡಿ ಮಾತು ಕೊಡ್ತು. ಮೂರ್ ತಿಂಗಳು ಕೆಲ್ಸಕ್ಕೆ ಬಿಟ್ಟು ಮುನ್ನೋಡಿದ್ರು. ಇವತ್ತು ಅವತ್ತಿನ ರೈತರಿಗೆ ದೇಹ ಭೂಮಿ ಇಲ್ಲ, ತಿನ್ನ.
ಸರ್ಕಾರಿ ಜಮೀನಲ್ಲಿ ಅಲ್ಲಿ ಕೆಲಸ ಮಾಡ್ಕೊಳ್ಳೋಕೆ ನಮ್ಮ ರೈತರೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಕೆಲಸಕ್ಕೆ ಅಡ್ಡಿ ಮಾಡಿಲ್ಲ, ಮಾಡೋದು ಇಲ್ಲ. ಆಮೇಲೆ ನಮ್ಮ ಯಾವುದೇ ಅಭಿವೃದ್ಧಿ ಕಾರ್ಯಕ್ಕೆ ಅವರು ಅಡಚಣೆ ಮಾಡ್ತಾ ಇಲ್ಲ. ಅವರು ಎಷ್ಟು ಶಾಂತಿಯುತವಾಗಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಅವರು ಏನು ಅವ್ರದ್ದು ಕೋರಿಕೆ ಇದೆ ಅದ್ರ ನೆರವೇರಿಸಿ ಕೊಟ್ಬಿಡಿ, ನಮ್ದು ಏನೂ ತೊಂದರೆ ಮಾಡಲ್ಲ ಅಂತ ಹೇಳಿದ್ದಾರೆ. ಅವ್ರಿಗೆ ಈಗ ಸಹಿ ಮಾಡಿ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅವ್ರದ್ದು ಹಾಕಿ ಎಷ್ಟು ಜನ ಇದ್ದಾರೆ ಅಂತೇಳಿ ಒಂದು ಪತ್ರವನ್ನು ನಮಗೆ ಅಡ್ರೆಸ್ ಮಾಡಿ ಅಂತ ಹೇಳಿದ್ದೇವೆ. ಒಪ್ಕೊಂಡಿದ್ದಾರೆ ಅವರು. ಅದು ನಾಳೆ ಕೊಡ್ತಾರೆ ಅಂತ ಹೇಳಿದ್ದಾರೆ. ಅದನ್ನು ನಾನು ಉನ್ನತ ಅಧಿಕಾರಿಗಳಿಗೆ ತೆಗೆದುಕೊಂಡು ಹೋಗಿ ಅವ್ರಿಗೆ ಒಂದು ನ್ಯಾಯ ದೊರಕಿಸುವಲ್ಲಿ ನಾವು ಪ್ರಯತ್ನವನ್ನು ಮಾಡ್ತೇವೆ.
ಮತ್ತೆ ಏನು ಧರಣಿ ಆಗಲ್ಲ?
ಇಲ್ಲ, ಆಗಲ್ಲ. ಯಾಕಂದ್ರೆ ಅಷ್ಟು ಕೂಲಾಗಿ, ಯಾಕಂದ್ರೆ ನಾನೇ ಅವರೇನು ಧರಣಿ ಮಾಡೋದು, ನಾನೇ ಬಂದ್ಬಿಡ್ತೇನೆ ಅಲ್ಲಿ.
ಸರಿ.
ಧಾರಣೆ ಮಾಡಕ್ಕೆ.
ಅವ್ರು ಎಲ್ಲಿ ಹೋಗಿ ಧರಣಿ ಮಾಡೋದು ಬೇಡ, ಅವ್ರಿಗೆ ನಾವು ಬೇಗ ಸಿಗ್ತೇವೆ ಅಷ್ಟೇ.
ಯಾಕಂದ್ರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಆಗಿದೆ. ಅದನ್ನ ಅದ್ರ ಬಗ್ಗೆ ಬೇಗ ಬಗೆಹರಿಸಿ.
ಅದೇ ಅದನ್ನೇ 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 ಅವರೆಲ್ಲ ನಮಗೆ ಮನವರಿಕೆ ಮಾಡಿದ್ದಾರೆ. ಅದ್ರ ಬಗ್ಗೆ ಬಗ್ಗೆ ವೆರಿ ಪಾಸಿಟಿವ್ ಆಗಿ ಅವ್ರಿಗೊಂದು ಇದು ಕೊಡಲಿಕ್ಕೂ ಹೇಳಿದ್ದೇನೆ. ಖಂಡಿತ ಒಂದು ಒಂದು ಒಳ್ಳೆಯ ಇದರಲ್ಲಿ ಸಾಲ್ವ್ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. Thank you, thank you.
ಹೋಗಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರರ ಕಾಮಗಾರಿ ಸಂಬಂಧಪಟ್ಟಂತೆ ರೈತರ ಕೆಲವು ಆಕ್ಷೇಪಣೆಗಳು ಇದ್ವು. ಏನು ಅಂತಂದ್ರೆ, ನಮ್ಮ ಕೃಷಿ ಭೂಮಿಗೆ ನ್ಯಾಯಯುತವಾದಂತ ಬೆಲೆಯನ್ನ ನಿಗದಿಪಡಿಸೋದ್ರಲ್ಲಿ ಅಧಿಕಾರಿಗಳು ತಾರತಮ್ಯ ಎಸಗಿದ್ದಾರೆ. ಒಂದು ಬದು ಆ ಕಡೆ ಇರ್ತಕ್ಕಂಥ ಜಾಜೂರ್ ಸರ್ವೆ ನಂಬರಿಗೆ ಬರ್ತಕ್ಕಂಥದಕ್ಕೆ ಹೆಚ್ಚಿನ ಮೊತ್ತ ಕೊಟ್ಟು ನಮಗೆ ಬಹಳ ಕಡಿಮೆ ಮೂರುವರೆ ಸಾವಿರ ರೂಪಾಯಿ ನಿಗದಿ ಮಾಡಿದ್ರು ಪ್ರಾರಂಭದಲ್ಲಿ. ಆನಂತರ ಆರ್ಬಿಟ್ರೇಷನ್ ಮತ್ತೊಂದು ಹೋಗಿ ಕೇವಲ ಒಂಬತ್ತು ಸಾವಿರಕ್ಕೆ ಅದು ನಿಂತಿತ್ತು. ಈಗ ಒಂದು ವರ್ಷದಿಂದ ಅವರು ಪೆಟ್ರೋಲ್ ಬಂಕ್ ಇಲ್ಲೇ ಮಾಡಿದ್ದಾರೆ. ಕುಂಟೆಗೆ ಎಂಟು ಲಕ್ಷ ರೂಪಾಯಿ ನಂಗೆ ಅವ್ರು ಖರೀದಿ ಮಾಡಿದ್ದಾರೆ. ನಮ್ಮ ರೈತರು ರಾಷ್ಟ್ರೀಯ ಅಭಿವೃದ್ಧಿ ಪರವಾಗಿರುವಂತವ್ರು, ಅವ್ರು ಯಾವುದೇ ದುರಾಸೆ ಇಲ್ಲ. ಅನ್ನ ಬೆಳೆದು ಜನಕ್ಕೆ ಅನ್ನ, ಜಗತ್ತಿಗೆ ಅನ್ನ ಆಗ್ತಕ್ಕಂಥ ರೈತರು ಬಹಳ ಒಳ್ಳೆ ಮನಸ್ಸಿನಿಂದ ನಮಗೆ ನ್ಯಾಯಯುತವಾಗಿ ಮೂವತ್ತಾರು ಸಾವಿರ ರೂಪಾಯಿ ಪ್ರತಿ ಕುಂಟೆ ಕೊಡಿ ಅಂತೇಳಿ ಮನವಿಯನ್ನ ಮಾಡ್ತಾ ಇದ್ರು. ಆದ್ರೆ ಯಾ ಹಿಂದಿದ್ದಂತ ಯಾವುದೇ ಅಧಿಕಾರಿಗಳು ಸ್ಪಂದಿಸ್ತಿರ್ಲಿಲ್ಲ. ಆದ್ರೆ ನಾವು ಬಹಳ ಒಳ್ಳೆ ದೃಷ್ಟಿಯಿಂದ ಇವತ್ತಿನ ನಮ್ಮ ಜಿಲ್ಲಾಧಿಕಾರಿಗಳು ಮಾನ್ಯ ಲತಾ ಕುಮಾರಿ ಅವರು ಸ್ಥಳಕ್ಕೆ ಆಗಮಿಸಿ ಬೆಳಗ್ಗೆ ಹತ್ತು ಗಂಟೆಯಿಂದ ಕುಂತು ನಮ್ಗಿರೋ ಮಾಹಿತಿ ಪ್ರಕಾರ ನಮ್ಮ ತಹಶೀಲ್ದಾರ್ ಅವರು ಕೂಡ ಪಾಸಿಟಿವ್ ಆಗಿ ಸ್ಪಂದಿಸಿ, ಸಂತೋಷ್ ಅವರು ಕೂಡ ಪಾಸಿಟಿವ್ ಆಗಿ ರೈತರ ಪರವಾಗಿ ಮಾತನಾಡಿ, ನಮ್ಮ ಎಸ್ ಎಲ್ ಎ ಅವರು ಧರ್ಮಪಾಲ್ ಅವರು ಇರ್ಬೋದು, ನಮ್ಮ ಪಿ ಡಿ ಅನೂಪ್ ಶರ್ಮಾ ಅವರು ಇರ್ಬೋದು, ಎಲ್ಲ ಅಧಿಕಾರಿಗಳು ರೈತರ ಅಳಲನ್ನ ಆಲಿಸಿದ್ದಾರೆ. ನಮ್ಗೆ ಇದ್ರ ಬಗ್ಗೆ ಅಪಾರವಾದ ಗೌರವ ಇದೆ. ನಾವು ಮಣ್ಣಿನ ಮಕ್ಕಳು, ನಾವಿಷ್ಟೇ ನಂಬಿರುವಂತ ಅವರು ನುಡಿದಂತೆ ನಡ್ಕೊಳ್ತಾರೆ ಅನ್ನೋ ವಿಶ್ವಾಸದಿಂದ ಇವತ್ತು ಬೆಂಡೆಕೆರೆ ಗ್ರಾಮದಲ್ಲಿ ಸರ್ಕಾರಿ ಜಾಗ ಏನಿದೆ ಅಲ್ಲಿ ಕಾಮಗಾರಿನ ಪ್ರಾರಂಭ ಮಾಡ್ಲಿಕ್ಕೆ ನಾವೆಲ್ಲರೂ ಒಪ್ಕೊಂಡಿದೀವಿ. ಆದ್ರೆ ಎರಡು ನಿಬಂಧನೆಗಳ ಮೇಲೆ, ಒಂದು, ಹಿಂದೆ ಜಂಟಿ ಸರ್ವೆ ಆಗಿತ್ತು, ಅದನ್ನ ಒಪ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಕೆಲವು ಬಳಕೆ ಆಗದಂತ ಜಮೀನು ಕೂಡ ಸೇರ್ಕೊಂಡವರು ಅದನ್ನ ನ್ಯಾಷನಲ್ ಹೈವೇಗೆ ಅಕ್ವಿಸಿಷನ್ ಆಗಿದೆ ಅಂದಿದ್ರು, ಅದನ್ನ ವಾಪಸ್ ಕೊಡುವಂಥದ್ದು, ರೈತರಿಗೆ ಪಾಣಿಯನ್ನ ವಾಪಸ್ ಮಾಡ್ಕೊಡುವಂಥದ್ದು. ಎರಡನೇದು, ಮೂಲಧನ ಏನಿ ಬೆಂಡೆಕೆರೆ ಆಜುಬಾಜು ಕೃಷಿ ಭೂಮಿಯ ಒಂದು ಮೊತ್ತವನ್ನು ತೆಗೆದುಕೊಳ್ಬೇಕಿತ್ತು, ಅದನ್ನ ಬಿಟ್ಟು ಇಲ್ಲಿಂದ ಒಂಬತ್ತು ಹತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಕೆ ಜಿ ಅಗ್ರಹಾರದನ್ನ ಇವರು ಪರಿಗಣನೆಗೆ ತಗೊಂಡಿದ್ರು.
ಅದನ್ನ ಕೈಬಿಟ್ಟು ನ್ಯಾಯಯುತವಾದಂಥ ರೀತಿನಲ್ಲಿ ನಮಗೆ ಪರಿಹಾರನ ಕೊಡೋದಕ್ಕೆ ನಾಳೆನೇ ಮನವಿ ಕೊಡುವಂತ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಎಲ್ಲ ನಾವು ರೈತರೆಲ್ಲ ಕುಂತು ಆ ಮನವಿ ಪತ್ರವನ್ನು ತಯಾರು ಮಾಡಿ ಎಲ್ಲರದು ಹೆಸರು, ಅವ್ರು ಹೇಳಿದಂತೆ ಫೋನ್ ನಂಬರು, ಸಹಿಯನ್ನ ತೆಗೆದುಕೊಂಡು ನಾಳೆನೇ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ನಮ್ಮ ಒಂದು ಐದಾರು ಜನ ರೈತ ಮುಖಂಡರುಗಳು ಹೋಗಿ ಕೊಡೋರಿದ್ದೇವೆ. ಕೊಟ್ಟ ನಂತರ ಅವರು ಸೂಕ್ತವಾಗಿ ಸ್ಪಂದಿಸಿ ಅದ್ರಲ್ಲಿ ನ್ಯಾಯ ಕೊಡಿಸ್ತಾರೆ ಅನ್ನೋ ವಿಶ್ವಾಸ ಇದೆ. ನಾನು ಮತ್ತೆ ಹೇಳ್ತೇನೆ, ಅವ್ರನ್ನ ನಂಬಿ ಆ ಜಿಲ್ಲಾಧಿಕಾರಿಗಳ ಸ್ಥಳಕ್ಕೆ ಬಂದು ಅಷ್ಟು ಒಳ್ಳೆ ರೀತಿಯಲ್ಲಿ ನಮ್ಮೊಟ್ಟಿಗೆ ಮಾತನಾಡಿದಂಥದ್ದು, ನಮ್ಮ ತಹಶೀಲ್ದಾರ್ ಅವರು ಒಳ್ಳೆ ರೀತಿಯಲ್ಲಿ ನಡವಳಿಕೆ ತೋರಿರುವಂಥದ್ದು, ಇವೆಲ್ಲ ಅಧಿಕಾರಿಗಳ ಒಂದು ನಮ್ಮವರು ಅನ್ನೋ ಭಾವನೆಯಿಂದ ನಾವು ನಂಬಿ ನಮ್ಮ ಜಾಗದಲ್ಲಿ ಇವತ್ತು ಸರ್ಕಾರಿ ಭೂಮಿಯಲ್ಲಿ ಅವರು ಕಾರ್ಯವನ್ನ ಮುಂದುವರಿಸ್ಕೊಳ್ಳಿ ಅಂತೇಳಿ ನಾವೆಲ್ಲರೂ ಕೂಡ ರೈತರ ಒಂದು ಒಪ್ಪಿಗೆ ಮೇರೆಗೆ ನಾವು ಕೂಡ ಒಪ್ಪಿಗೆ ಸೂಚಿಸಿದ್ದೇವೆ. ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆ. ಖಂಡಿತವಾಗ್ಲೂ ಕೂಡ ಒಬ್ಬ ರೈತ ಭೂಮಿಯನ್ನು ನಂಬಿ ಬದುಕುವಂಥವ್ನು. ನೀವು ಅನ್ನ ಕಿತ್ಕೊಂಡ್ರೆ, ಅವನು ತಿನ್ನುವಂಥ ಅನ್ನವನ್ನು ಕಿತ್ಕೊಂಡ್ರೆ ಅವನು ನಿಂತ್ಕೊಳ್ಬೇಕಾದಂತ ಅವನ ಕಾಲ್ ಮೇಲೆ ಅವ್ನು ನಿಂತ್ಕೊಳ್ಬೇಕು. ಅವನ ಕಾಲನ್ನೇ ಮುರಿದ್ರೆ ಒಬ್ಬ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ. ದಯಮಾಡಿ ಈ ಮುಖಾಂತರ ಮತ್ತೊಮ್ಮೆ ಮನವಿ ಮಾಡ್ತೇನೆ, ನಮ್ಮ ರೈತರ ಬವಣೆಯನ್ನ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನೀವು ಯಾವುದೇ ಅಧಿಕ ಬಿಸ್ನೆಸ್ ಮನ್ಗಳಿರ್ಬೋದು, ಕಾರ್ಪೊರೇಟ್ ಅವ್ರು ನೋಡ್ಬೋದು ನೀವು, ಅವರೆಲ್ಲರೂ ತಮ್ಮ ಲಾಭಕ್ಕೋಸ್ಕರ ಕೆಲಸ ಮಾಡ್ತಾರೆ. ಆದ್ರೆ ಒಬ್ಬ ರೈತ ತಾನು ಜನಗಳಿಗೆ ಬೆಳೆದು ಬೆಳೆಯನ್ನ ಕೊಟ್ಟು ತಾನು ತಿನ್ನುವಷ್ಟನ್ನ ಮಾತ್ರ ಇಟ್ಕೊಂಡು ಉಳಿದಿದ್ದೆಲ್ಲವನ್ನು ಕೂಡ ಜನತೆ ಆಹಾರ ಕೊಡ್ತಕ್ಕಂಥ ಒಬ್ಬ ಪುಣ್ಯಾತ್ಮ. ಅವನ ಅಳಲನ್ನ ನೀವೆಲ್ಲ ಸೇರಿ ಒರೆಸ್ಬೇಕು ಅಂತೇಳಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಸಂತೋಷ್ ಅಣ್ಣರಿಗೆ, ಸಂತೋಷ್ ಅಣ್ಣರಿಗೆ.